ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಗಿಡ ನೋಡಿ ಹೇಗಿದೆ ಮಲ್ಲಿಗೆ ಗಿಡ ಇವತ್ತು. ಇವಾಗ ಸಾಯಂಕಾಲ ಬಂದು ನಾನು ವಿಡಿಯೋ ಮಾಡ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಗಿಡ ನೋಡಿ ಹೇಗಿದೆ ನೋಡಿ. ನೋಡಿ ಈ ಗಿಡ ನಾನು ಮೊನ್ನೆ ಫುಲ್ ಎಲೆ ಎಲ್ಲ ತೆಗೆದು ಚೆನ್ನಾಗಿ ಚಿಗುರು ಬರುತ್ತೆ ಅಂತ ಹೇಳಿದ್ ನಾನು. ಎಲೆ ಎಲ್ಲ ಫುಲ್ ತೆಗೆದಿದ್ದೆ. ಇವಾಗ ನೋಡಿ ಎಲೆ ಬಂದಿದೆ, ಫುಲ್ ಎಲೆ ಹೊಸ್ದಾಗಿ ಬಂದಿದೆ. ಎಲೆ ನೋಡಿ ಕಲರ್ ಮಾತ್ರ ಚೇಂಜ್ ಆಗಿಲ್ಲ ನೋಡಿ, ಎಲೆ ಎಲ್ಲ ಕಲರ್ ಆಗಿಯೇ ಇದೆ ನೋಡಿ. ಇದು ಏನು ಮಾಡಿದ್ರು ಚೇಂಜ್ ಆಗುದಿಲ್ಲ ಅನ್ಸುತ್ತೆ ಅದು ಎಲೆ. ನೋಡಿ ಈ ಗಿಡ ಎಲ್ಲ ನೋಡಿ, ಈ ಗಿಡ ನೋಡಿ, ಇದು ಹಾಗೆ ಇದಕ್ಕೆ ಇದು ಬಿಳಿ ನುಸಿ ಬಂತಲ್ಲ ಆವತ್ತು ಎಲೆ ಎಲ್ಲ ಕಪ್ಪಾಗಿ ಹೋಗಿತ್ತಲ್ಲ. ಆಮೇಲೆ ಇದು ಅಂದ್ರೆ ಇದು ಮೇಲ್ ಗಿಡ ಮೇಲ್ ಬಂದು ಇಲ್ಲ, ಚಿಗುರ್ಲು ಇಲ್ಲ, ಅದೇ ತರ ಒಂಥರ ಕಪ್ಪಗಾಗಿ ಹಾಗೆ ಇದೆ. ಇದಕ್ಕೆ ಇವಾಗ ಒಂದು 2 ತಿಂಗಳಾದ್ರೂ ಆಯ್ತು, ಅದ್ಲಗ್ದಕ್ಕೆ ಇಷ್ಟು ದಪ್ಪಕ್ಕಾದ್ರೂ ಬರ್ಬೇಕಿತ್ತು, ಬರ್ಲೇ ಇಲ್ಲ ನೋಡಿ. ಅದಕ್ಕೆ ನೋಡ್ದೆ ನೋಡ್ದೆ ಇದು ಯಾಕೆ ಚಿಗುರುದಿಲ್ಲ, ಮೊಗ್ಗಾಗುದಿಲ್ಲ ಯಾಕೆ ಅಂತೇಳಿ ದಿನ ಬಂದ್ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ಗೊತ್ತಾಯ್ತು, ಇದು ಬಿಳಿ ನುಸಿ ಕೂತಿದ್ದಕ್ಕೆ ಅದು ಆ ಥರ ಆಗಿದ್ದಂತೇಳಿ. ಅದಕ್ಕೆ ಅದ್ರ ಮೇಲಿನ ಎಲೆ ಎಲ್ಲ ತೆಗೆದೆ ನೋಡಿ, ಒಂದೊಂದು ಚಿಗುರು ಬರ್ತಾ ಇದೆ ನೋಡಿ ಇಲ್ಲೆಲ್ಲ. ನೋಡಿ ಇದು ಒಂದು ಗಿಡ ಫ್ರೆಂಡ್ಸ್, ಇಲ್ಲೂ ಹಾಗೆ ಮಾಡಿದ್ದು ನೋಡಿ. ಇದು ನೀನು ಮತ್ತೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಈ ಥರನೇ ಮಾಡ್ಬೇಕು ನೋಡಿ. ನೋಡಿ ಫ್ರೆಂಡ್ಸ್, ಗಿಡ ಎಲ್ಲ ಮೊನ್ನೆ ನಟ್ಟಿದ್ದೆ ನೋಡಿ. ಎಷ್ಟು ಗಿಡ ಇದೆ, ಒಂದು 2 4 6 8 10 11, ಇವಾಗ 13 ಗಿಡ ಇದೆ ಅಷ್ಟೇ. 13 ಗಿಡ ನೆಟ್ಟಿದ್ದೆ. ಅದು ಹೇಳಿದ್ನಲ್ಲ ಅವತ್ತು ಮಣ್ಣು ಸಾಕಾಗಲ್ಲ, ಸ್ವಲ್ಪ ಮಣ್ಣು ಇದ್ದಿತ್ತು. ಆಮೇಲೆ ಇದಕ್ಕೆಲ್ಲ ಮಣ್ಣೆಲ್ಲ ಕಮ್ಮಿ ಆಗಿತ್ತಲ್ಲ, ಇದಕ್ಕೆಲ್ಲ ಮಣ್ಣು ಹಾಕಿದೆ ನಾನು. ಮಣ್ಣೆಲ್ಲದಕ್ಕೂ ಹಾಕಿದ್ದೆ ನೋಡಿ. ಎಲ್ಲದಕ್ಕೂ ಮಣ್ಣು ಹಾಕಿದ ಮೇಲೆ ಉಳಿದ ಮಣ್ಣು ಮತ್ತೆ ಅವತ್ತು 8 ಗಿಡ ನೆಟ್ಟಿದ್ನಲ್ಲ, ಅದ್ರ ಮೇಲೆ ಮತ್ತೆ ಸ್ವಲ್ಪ ಮಣ್ಣು ಹಾಕಿ ಇಷ್ಟು ಗಿಡ ಮಾಡಿದ್ದೆ. ಇವಾಗ ಸಾಕು, ಇನ್ನು ನಡಲ್ಲ, ಇನ್ನು ನಡಬೇಕು. ಮಣ್ಣು ತಂದ ಮೇಲೆ ಮತ್ತೆ ನಡಬೇಕು ನೋಡಿ. ಎಲ್ಲ ದೊಡ್ಡ ಇದಕ್ಕೆ ಗ್ರೋ ಬ್ಯಾಗಿ ಹಾಕಿದ ಮೇಲೆ ಸ್ವಲ್ಪ ಚಿಗುಲಿ ಶುರುವಾಗಿದೆ ನೋಡಿ. ಇಲ್ಲ ಅಂದರೆ ಚಿಗುರುದೇ ಇಲ್ಲ. ಎಷ್ಟು ಅವ್ರು ಕೊಡುವಾಗ ಹೇಗಿದೆ ಹಾಗೆ ಇದೆ ನೋಡಿ, ಚಿಕ್ಕ ಚಿಕ್ಕದಾಗಿ ಇದೆ ನೋಡಿ ಫ್ರೆಂಡ್ಸ್. ಮೊಗ್ಗು ನೋಡಿದ್ರೆ ಮೊಗ್ಗು ಇಲ್ಲ ಅನ್ಸುತ್ತೆ ನೋಡಿ, ಮೊಗ್ಗು ಒಂದು ಇಲ್ಲ, ಮೊಗ್ಗು ಆಗಿದೆ ಫ್ರೆಂಡ್ಸ್. ಮೊಗ್ಗು ಅಂದರೆ ನಮಗೆ ಫೆಬ್ರವರಿಯಿಂದ, ಇವಾಗ ಮಾರ್ಚ್ ಅಲ್ವಾ, ಫೆಬ್ರವರಿ ಮಾರ್ಚ್ ತನಕ ನನಗೆ ಮಲ್ಲಿಗೆ ಮೊಗ್ಗು ಸಿಕ್ಕಿತ್ತು. ಅಂದರೆ ಜಾಸ್ತಿ ಸಿಕ್ಕಿಲ್ಲ, ಸ್ವಲ್ಪ ಕಮ್ಮಿನೇ ಸಿಗ್ತಾ ಇತ್ತು. ಆವಾಗ ಸ್ವಲ್ಪ ಸ್ವಲ್ಪ ಬೆಳಿಗ್ಗೆ ಹೊತ್ತಲ್ಲೆಲ್ಲ ಚಳಿ ಇದ್ದಿತ್ತಲ್ಲ, ಚಳಿ ಇದ್ದಿತ್ತಲ್ಲ, ಮೊಗ್ಗು ಸ್ವಲ್ಪ ಕಮ್ಮಿ ಸಿಕ್ಕಿತ್ತು. ಪರವಾಗಿಲ್ಲ, ಇನ್ನು ನೋಡ್ಬೇಕು. ಈ ಒಂದು ಟೈಮಲ್ಲಿ ಒಂದು ಸಲ ಚಿಗುರಿ ಮೊಗ್ಗಾಗಿದ್ದೆಲ್ಲ ಮುಗ್ದೋಗಿದೆ. ಇವಾಗ ಮತ್ತೆ ಪುನಃ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿ ಮತ್ತೆ ಪುನಃ ಸ್ವಲ್ಪ ಸ್ವಲ್ಪ ಮೊಗ್ಗು ಬಂದಿದೆ ನೋಡಿ, ಅಲ್ಲೆಲ್ಲ ಬಂದಿದೆ ನೋಡಿ, ಆ ಕಡೆ ಎಲ್ಲ ಬಂದಿದೆ ನೋಡಿ. ಇವತ್ತು ಇದನ್ನೆಲ್ಲ ತೆಗೆದಿದೆ ನೋಡಿ. ಇದೆಲ್ಲ ಒಂದ್ಸಲ ಚಿಗುರಿ ಹೋಗಿ ಮೊಗ್ಗು ತೆಗ್ದಲ್ಲಿ ಮತ್ತೊಂದು ಸಲ ಚಿಗುರಿ. ಹೇಗಾದ್ರೂ ಒಂದ್ಸಲ ನಾವೀಗ ಮೊಗ್ಗಾಗುತ್ತಲ್ಲ, ಒಂದು 15 ದಿನದಲ್ಲಿ ಮೊಗ್ಗು ತೆಗಿಬೋದು. ಆಮೇಲೆ ಮತ್ತೆ ಮೊಗ್ಗು ಕಮ್ಮಿ ಆಗ್ತಾ ಬರುತ್ತೆ. ಕಮ್ಮಿ ಆಗ್ತಾ ಬಂದು ಎಲ್ಲ ಲಾಸ್ಟ್ ಮುಗೀತು ಅನ್ಸುರ ಮತ್ತೆ ಪುನಃ ಚಿಗುರು ಬರಬೇಕಲ್ಲ. ಚಿಗುರು ಬಂದ ಮೇಲೆ ಮತ್ತೆ ನಾವು ಮೊಗ್ಗು ತೆಗಿಬೇಕು. ಅಷ್ಟಿನ ಮೊಗ್ಗು ಸಿಗುವುದಿಲ್ಲ, ಸಿಕ್ಕಿದ್ರೂ ಕಮ್ಮಿ ಕಮ್ಮಿ ಸಿಗುತ್ತೆ ಮೊಗ್ಗು. ಹಾಗೆ ನನ್ನ ಗಿಡದಲ್ಲಿ ಸ್ವಲ್ಪ ಮೊಗ್ಗೇ ಸ್ವಲ್ಪ ಅಂದರೆ ಗೆಲ್ಲುಗಳೆಲ್ಲ ಸ್ವಲ್ಪ ಕಮ್ಮಿ ಅಲ್ಲ ನನ್ನ ಗಿಡದಲ್ಲಿ ಗೆಲ್ಲು ಕಮ್ಮಿ ನೋಡಿ. ಎಲ್ಲ ಒಂಥರ ಉದ್ದಕ್ಕೆ ಬೆಳ್ಕೊಂಡಿದೆ ನೋಡಿ ನೋಡಿ. ಹಾಗೆ ಒಬ್ರು ಹೇಳ್ತಿದ್ರು, ನನಗೆ ಕಮೆಂಟ್ ಮಾಡಿದ್ರು, ಅವ್ರು ಹೇಳ್ತಾ ಇದ್ರು ನಿಮ್ಮ ಗಿಡ ಉದ್ದಕ್ಕೆ ಬೆಳೆದಿದೆಯಲ್ಲ ಅದನ್ನ ಟ್ರಿಮ್ ಮಾಡಿ ಅಂತ ಹೇಳ್ತಿದ್ರು. ಟ್ರಿಮ್ ನಾನು ಒಂದ್ಸಲ ಫುಲ್ ಟ್ರಿಮ್ ಮಾಡಿದ್ನಲ್ಲ, ನಾನು ಟ್ರಿಮ್ ಮಾಡಿ ವಿಡಿಯೋ ಮಾಡಿ ಹಾಕಿದ್ನಲ್ಲ, ಫುಲ್ ಟ್ರಿಮ್ ಮಾಡಿದ್ದೆ ನಾನು. ಟ್ರಿಮ್ ಮಾಡಿದ್ಮೇಲೆ ಅದು ಒಂದ್ಸಲ ಚೆನ್ನಾಗಿ ಚಿಗುರು ಬಂದಿದ್ದಿತ್ತು. ಅದ್ರ ಮೇಲೆ ಹೇಳಿದ್ನಲ್ಲ, ಆ ಹುಳದ ಸಮಸ್ಯೆಯಿಂದ ಅದು ಗಿಡ ಆ ಥರ ಆಗಿದೆ ಫ್ರೆಂಡ್ಸ್. ಯಾವಾಗಲೂ ಕಟ್ ಮಾಡ್ತಾ ಇದ್ರೆ ಏನಿರುತ್ತೆ ಇದರಲ್ಲಿ ನೋಡಿ. ಅದಕ್ಕೆ ಇದು ಮೊಗ್ಗು ಸ್ವಲ್ಪ ಕಮ್ಮಿ ಇದೆ ಅಂತೇಳಿ ನಾನು ಮೊನ್ನೆ ಇದು ಬಿಳಿ ನುಸಿಗೆ ಫರ್ಟಿಲೈಸರ್ ಶಾಪಿಗೆ ಹೋದಾಗ ಅವರು, ನಾನು ಬಿಳಿ ನುಸಿಗೆ ಔಷಧಿ ತರ್ಲಿಕ್ಕೆ ಹೋಗಿದ್ನಲ್ಲ, ಆವಾಗ ಅವರು, ನಾನು ಕೇಳಲಿಲ್ಲ, ಅವರೇ ಒಂದು ಕಾಲ್ ಟೈಪಲ್ಲಿ ಕೊಟ್ಟಿದ್ದಾರೆ, ಮೊಗ್ಗು ಚೆನ್ನಾಗಿ ಆಗುತ್ತೆ ನೋಡಿ, ಇದನ್ನ ಹಾಕಿ ನೋಡಿ ಒಂದ್ಸಲ ಅಂತೇಳಿ ಕೊಟ್ಟಿದ್ರು ನನಗೆ. ನಾನು ತಂದು ಒಂದು ತಿಂಗಳಾಯಿತು, ನಾನು ಇನ್ನೂ ಹಾಕಲಿಲ್ಲ. ಇವಾಗ ತೋರಿಸ್ತೀನಿ ಬನ್ನಿ ನೋಡಿ ಫ್ರೆಂಡ್ಸ್. ಇದೇ ನೋಡಿ, ಇದೇ ಕೊಟ್ಟಿದ್ದವರು ನೋಡಿ, ಈ ಕಲರ್ ಇದೆ ನೋಡಿ. ನೋಡಿದ್ರೆ ಸುಫಲ ಟೈಪ್ ಇದೆ ನೋಡಿ, ಸುಫಲ ಅಲ್ಲ ಇದು, ಸುಫಲ ಟೈಪಲ್ಲೇ ಇದೆ ನೋಡಿ. ಈ ಕಲರ್ ಇದೆ ನೋಡಿ. ಇದ್ರ ಹೆಸರು ಬ್ಲಾಕ್ ಅಂಡ್ ಸ್ಟಾರ್ ಅಂತೇಳಿ ಹೇಳಿದ್ರು. ನಾನಿನ್ನು ಇದನ್ನ ಕೇಳಿಲ್ಲ, ನೋಡ್ಲೂ ಇಲ್ಲ ನಾನು. ಅವರೇ ಹೇಳಿದ್, ನಾನು ಇದ್ರ ಬಗ್ಗೆ ಏನೂ ಕೇಳಿಲ್ಲ ಅವರಿಗೆ. ಮೊಗ್ಗಾಗ್ಲಿಕ್ಕೆ ಏನಾದ್ರು ಕೊಡಿ ಅಂತ ನಾನು ಕೇಳಲೂ ಇಲ್ಲ, ಅವರೇ ಹೇಳಿದ್ದು. ಇದನ್ನ ಒಂದು ಊರಲ್ಲಿ ಮಲ್ಲಿಗೆ ಗಿಡ ಜಾಸ್ತಿ ಬೆಳೀತಾರೆ, ಅದು ಭಟ್ಕಳ ಸೈಡಲ್ಲಿ ಮಲ್ಲಿಗೆ ಮೊಗ್ಗು ಜಾಸ್ತಿ ಬೆಳೀತಾರಲ್ಲ, ಅಲ್ಲಿ ಅವರು ಇದನ್ನೇ ಜಾಸ್ತಿ ಹಾಕ್ತಾರಂತೇಳಿ ಅವರೇ ಹೇಳಿ ಇದನ್ನ ಕೊಟ್ಟಿದ್ದು. ಇದನ್ನ ಹಾಕಿ ಮೊಗ್ಗು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ನೋಡುವಂತೇಳಿ 1 kg ತಂದಿದ್ದೆ ಅಷ್ಟೇ. ನಾನು 1 kg ಒಂದೊಂದು ಸ್ಪೂನ್ ಹಾಕಿದ್ರೆ ಸಾಕಂತ ಹೇಳಿದ್ರು.
ಅದಕ್ಕೆ ನಾನು 1 kg ತಂದಿದ್ದೆ. ಅದೇ ಈಗ ಒಂದೊಂದು ಸ್ಪೂನ್ ಹಾಕ್ತೀನಿ ನಾನು ಗಿಡಕ್ಕೆ. ನೋಡಿ, 1 kg ತಂದಿದ್ದು ನೋಡಿ ನಾನು. ಇದು ಅದೇ ಭಟ್ಕಳ ಅಂದರೆ ಎಲ್ಲರಿಗೂ ಗೊತ್ತಿದ್ದೆ ಬಿಡಿ. ಭಟ್ಕಳದಲ್ಲಿ ಮಲ್ಲಿಗೆ ಜಾಸ್ತಿ ಬೆಳೀತಾರಲ್ಲ, ಅಲ್ಲಿ ಇದನ್ನ ಹಾಕ್ತಾರಂತೆ. ನನಗೆ ಗೊತ್ತಿರಲಿಲ್ಲ, ಅವ್ರು ಹೇಳಿದ್ದಕ್ಕೋಸ್ಕರ ನಾನು ತಗೊಂಡು ಬಂದಿದ್ದೆ. ಇವಾಗ ಹಾಕ್ತೀನಿ ನಾನು, ಹಾಕಿ ಗೊತ್ತಾಗುತ್ತಲ್ಲ, ಇನ್ನೊಂದು 15 ದಿನದೊಳಗೆ ಗೊತ್ತಾಗುತ್ತೆ. ಹಾಕ್ತೀನಿ ನಾನು ಇವಾಗ. ನೋಡಿ ನಾನು ಫ್ರೆಂಡ್ಸ್, ನಾನು ಇವಾಗ ಹಾಕಿ ತೋರಿಸ್ತೀನಿ ನೋಡಿ. ಅವರು 1 ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು ಅಂತ ಹೇಳಿದ್ರು, ಒಂದೊಂದು ಗಿಡಕ್ಕೆ ಒಂದೊಂದು ಸ್ಪೂನ್ ಹಾಕಿ ಅಂತ ಹೇಳಿದ್ರು. ನಾನು ಅದಕ್ಕೆ ಇದಕ್ಕೆ ಏನು ಮಾಡ್ತೀನಿ ಗೊತ್ತಾ, ಇದು ಪ್ಲಾಸ್ಟಿಕ್ ಸ್ಪೂನ್ ಅಲ್ವಾ, ಇದು ಚಿಕ್ಕದಿದೆ, ಇದರಲ್ಲಿ 2 ಸ್ಪೂನ್ ಹಾಕ್ತೀನಿ ನಾನು. 2 ಹಾಕ್ತೀನಿ, ಇದ್ರ ಚಿಕ್ಕದಿದೆಯಲ್ಲ ಅದಕ್ಕೆ 2 ಸ್ಪೂನ್ ಹಾಕ್ತೀನಿ. ಇಲ್ಲ ಅಂದರೆ ಮತ್ತೆ ಚಿಕ್ಕ ಚಿಕ್ಕ ಗಿಡ ಇದೆಯಲ್ಲ ನನ್ನ ಹತ್ರ, ಚಿಕ್ಕ ಗಿಡ ಇದ್ರೆ ಅದಕ್ಕೆ ನಾನು ಹಾಕುವುದಿಲ್ಲ ಇವಾಗ. ದೊಡ್ಡ ಗಿಡಕ್ಕೆ ಮಾತ್ರ, ಇದು 2 ವರ್ಷ ಆಗಿದ್ದ ಗಿಡಕ್ಕೆ ಮಾತ್ರ ನಾನು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ನಿಮಗೆ ಇದೆಲ್ಲ ಗೊತ್ತಿದೆ, ಎಲ್ಲರಿಗೂ ಗೊತ್ತಿರುತ್ತೆ ಇದೆಲ್ಲ. ಯಾವಾಗಲೂ ಬುಡ ಹೈಡಿ ಹಾಕಬೇಕಾದ್ರೆ ಬುಡ ಹೈಡಿ ಹಾಕಿದ್ರೂ ಹತ್ರ ಹಾಕಬಾರ್ದು, ಸ್ವಲ್ಪ ಅಂದರೆ ಪಾಟಿಗೆ ಇಲ್ಲಿ ಬುಡಕ್ಕೆ ಹಾಕಬಾರ್ದು. ಇಲ್ಲಿ ಬುಡ ಇದೆಯಲ್ಲ, ಇಲ್ಲಿ ಹಾಕಬಾರ್ದು, ಇಲ್ಲಿ ಇಷ್ಟಿಷ್ಟು ಇಷ್ಟಿಷ್ಟು ದೂರ ಹಾಕಬೇಕು, ಸೈಡಲ್ಲಿ ಹಾಕಿದರೆ ಸಾಕು. ಹೇಗೆ ಮಾಡಿ ಹಾಕ್ತೀನಿ ನಾನು. ಸ್ವಲ್ಪ ಈ ಗಿಡ ಎಲ್ಲ ಸ್ವಲ್ಪ ಇಲ್ಲಿ ಈ ಥರ ಅಗಲಕ್ಕೆ ಬೆಳೆದ್ರೆ ಸ್ವಲ್ಪ ಇದೆಲ್ಲ ಹಾಕೋಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಸ್ವಲ್ಪ ಮಣ್ಣೆಲ್ಲ ಮಧ್ಯ ಇಟ್ಕೊಂಡು ಈ ಥರ ಮಧ್ಯ ಮಾಡಿಕೊಂಡು ಇದರಲ್ಲಿ 2 ಸ್ಪೂನ್ ಹಾಕ್ತೀನಿ ನಾನು. ಇದು ನಾನು ಫಸ್ಟ್ ಹಾಕೋದಲ್ವಾ, ಒಂದೇ ಸ್ಪೂನ್ ಸಾಕಾಗತ್ತೆ ಅನಿಸುತ್ತೆ. 2 ಸ್ಪೂನ್ ಬೇಡ, ಒಂದು ಕಾಲು ಸ್ಪೂನ್ ಹಾಕ್ತೀನಿ ಸಾಕು. ಜಾಸ್ತಿ ಆದರೆ ಮತ್ತೆ ಫಸ್ಟ್ ಹಾಕೋದಷ್ಟು ಗೊತ್ತಾಗೋದಿಲ್ಲ ನೋಡಿ. ಆಮೇಲೆ ಇದೇ ಥರ ಮಣ್ಣು ಮುಚ್ಚಿದ್ರೆ ಆಯಿತು. ಮಣ್ಣು ಮುಚ್ಚಬೇಕು. ಮಣ್ಣಿಲ್ಲ ಅಂದರೂ ಪಾಟಲ್ಲಿ ಮಣ್ಣು ಕಮ್ಮಿ ಇದ್ದರೂ ಬೇರೆ ಮಣ್ಣು ಹಾಕಬೇಕು ಇದಕ್ಕೆ. ಮಣ್ಣಂತೂ ಮುಚ್ಚಲೇಬೇಕು ಇದಕ್ಕೆ. ಹಾಗೆ ಇನ್ನೊಂದು ಗಿಡಕ್ಕೂ ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ನಾವು ಯಾವಾಗಲೂ ಮಲ್ಲಿಗೆ ಗಿಡದ್ದು ಕೇರ್ ಮಾಡ್ತಾ ಇರಬೇಕು. ಅದಕ್ಕೆ ಬೆಳಿಗ್ಗೆ ಬೇಗ ಬಂದು ಅದರಲ್ಲಿ ಏನಾದರೂ ಹುಳ ಕೂತಿದೆಯಾ ಇಲ್ಲ, ಮತ್ತು ಬುಡದಲ್ಲಿ ಸರಿಯಾಗಿ ನೀರು ಹೋಗುತ್ತಾ ಇಲ್ವಾ, ಮತ್ತು ಅದರಲ್ಲಿ ನುಸಿ ನುಸಿ ಗಿಸಿ ಕೂತಿದ್ರೆ ಗೊತ್ತಾಗೋದಿಲ್ಲಲ್ಲ, ನಾವು ಸರಿಯಾಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ನಾವು ಗಿಡನ ಎಷ್ಟು ಕೇರ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಮತ್ತು ಫ್ರೆಂಡ್ಸ್, ನೀವು ಇದನ್ನು ನಾನು ತೋರಿಸ್ತಾ ಇದ್ದೆ ಅಷ್ಟೇ, ನೀವು ಹಾಕೋದು ಬೇಡ. ನನ್ನ ಗಿಡ ಚೆನ್ನಾಗಿ ಬಂದು ಮೊಗ್ಗ ಚೆನ್ನಾಗಿ ಕೊಟ್ಟಿದ್ರೆ ನೀವು ಇದನ್ನು ಹಾಕ್ಬೋದು. ನಾನು ಚೆನ್ನಾಗಿ ಆಗಿತ್ತು ಇಲ್ವೋ ಅಂತೇಳಿ ನಾನು ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಹಾಗೆ ನೋಡಿ ಫ್ರೆಂಡ್ಸ್, ಇದಕ್ಕೂ ಹಾಕ್ತಾ ಇದ್ದೆ ನೋಡಿ. ಬುಡ ಮಾತ್ರ ಗಟ್ಟಿ ಇದೆಯಾ ನೋಡ್ಕೊಂಡು ಹಾಕಿ. ಬುಡ ಗಟ್ಟಿ ಇದ್ರೆ ಹಾಕಿದ್ರೆ ಏನು ಪ್ರಯೋಜನ ಆಗಲ್ಲ. ಬುಡ ಮಾತ್ರ ಸಡ್ಲು ಮಾಡ್ಕೊಳ್ಬೇಕು. ಇಷ್ಟಿಷ್ಟೇ ಹಾಕಿದ್ರೆ ಸಾಕು. ಇದು ಮಾತ್ರ ಕಾಣಬಾರ್ದು, ಫುಲ್ ಮಣ್ಣು ಹಾಕಿ ಮುಚ್ಚಬೇಕು. ನೋಡಿ ಫ್ರೆಂಡ್ಸ್, ಈ ಗಿಡ ನೋಡಿ ಎಷ್ಟು ಹಳದಿ ಬಣ್ಣ ಇದೆ ನೋಡಿ, ಎಷ್ಟು ಹಳದಿ ಆಗಿದೆ ನೋಡಿ. ಇದು ಎಷ್ಟು ಹಳದಿ ಆಗಿದ್ರು ಇದರಲ್ಲಿ ಮೊಗ್ಗು ಮಾತ್ರ ತುಂಬಾ ಮೊಗ್ಗು ಬರುತ್ತೆ. ಇದರಲ್ಲಿ ಎಷ್ಟು ಹಳದಿ ಬಣ್ಣ ಇದ್ರು ಎಲ್ಲ ಹಳದಿ ಇದೆ ನೋಡಿ, ಮೊಗ್ಗು ಮಾತ್ರ ತುಂಬಾ ಆಗುತ್ತೆ ಇದರಲ್ಲಿ. ಇದು ಒಂದು ಗಿಡದಲ್ಲಿ ಮೊಗ್ಗು ಜಾಸ್ತಿ ಸಿಗುತ್ತೆ ನಮಗೆ. ಹಾಗೆ ನಾನು ಎಲ್ಲ ಗಿಡಕ್ಕೂ ಹಾಕ್ತೀನಿ ಫ್ರೆಂಡ್ಸ್. ಚಿಕ್ಕ ಗಿಡಕ್ಕೆ ಮಾತ್ರ ಹಾಕೋದಿಲ್ಲ, ದೊಡ್ಡ ಗಿಡಕ್ಕೆ ಮಾತ್ರ ಹಾಕ್ತೀನಿ. ಇವೆಲ್ಲ 2 ವರ್ಷದ ಗಿಡ ಅಲ್ಲ, ಇವೆಲ್ಲ 2 ವರ್ಷದ ಗಿಡ ಇದೆ. 2 ವರ್ಷದ ಗಿಡಕ್ಕೆ ಮಾತ್ರ ಹಾಕ್ತೀನಿ. ಮತ್ತೆ ಮೊನ್ನೆ 5-6 ತಿಂಗಳಾಗಿದ್ದಕ್ಕೆಲ್ಲ ಹಾಕುವುದಿಲ್ಲ ಈಗ ನಾನು. ಅಷ್ಟು ಗಿಡಕ್ಕೆ ಹಾಕಿ ಬಿಡ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಗಿಡಕ್ಕೆ ಕಾಳು ಹಾಕ್ತಾ ಹಾಕ್ತಾ ನೋಡಿ ಕತ್ಲಾಗ್ತಾ ಬಂತು ನೋಡಿ. ಇನ್ನೊಂದು ಸ್ವಲ್ಪ ಗಿಡ ಇದೆ, ಅದಕ್ಕೆ ಅದಿಷ್ಟಕ್ಕೆ ಹಾಕಬೇಕು. ಒಂದು ಸ್ವಲ್ಪ ಗಿಡ ಇದೆ ನೋಡಿ, ಇಲ್ಲ ಇನ್ನೊಂದು ಏಳೆಂಟು ಗಿಡ ಇದೆ, ಅದಕ್ಕೆ ಹಾಕಿದ್ರೆ ಆಯಿತು. ಇವಾಗ ಈ ಗಿಡಕ್ಕೆ ಹಾಕ್ತೀನಿ ನೋಡಿ. ಇದು ಬುಡದ ಮಣ್ಣು ಸಡ್ಲ್ ಮಾಡ್ಬೇಕಂತೇಳಿ ಏನಿಲ್ಲ, ಮೊನ್ನೆ ಹೊಸದಾಗಿ ಬೇರೆ ಹಾಕಿದ್ದು ನಾನು. ನೋಡಿ, ಮೊನ್ನೆ ಗಿಡ ಎಲ್ಲ ಎಲೆ ಒಂದೊಂದು ಎಲೆ ಕಟ್ ಮಾಡಿ ಹಾಕಿದೆ ನೋಡಿ. ಕೆಲವರು ನನ್ನ ಗಿಡ ಗಿಡ ಎಲೆ ಕಟ್ ಮಾಡೋದಿಲ್ಲ, ಉದ್ದಕ್ಕೆ ಬೆಳೆದಿತ್ತು ಅಂತ ಹೇಳ್ತಾರಲ್ಲ, ನಾನು ಹೇಗೆ ಕಟ್ ಮಾಡ್ತೀನಿ ಗೊತ್ತಾ? ಯಾವಾಗಲೂ ಇಷ್ಟಿಷ್ಟು ಕಟ್ ಮಾಡಿದ್ರೆ ಏನಿರುತ್ತೆ ಅದರಲ್ಲಿ? ಅದಕ್ಕೆ ನಾನು ಮೊಗ್ಗಾದ ಕೂಡಲೇ ಇಲ್ಲಿ ಮೊಗ್ಗಾಗಿರುತ್ತಲ್ಲ, ಹಾಂ, ಇದು ಒಂದೇ ಇಷ್ಟಿಷ್ಟು ಮೊಗ್ಗಿರುತ್ತೆ, ಇಲ್ಲಿ ಒಂದು ಎಲೆ ಇರುತ್ತೆ, ಅದನ್ನ ಈ ಥರ ಚೂಟಿ ಬಿಡ್ತೀನಿ ನಾನು. ಅದಕ್ಕೆ ನನ್ನ ಗಿಡ ಏನಾಗುತ್ತೆ, ಉದ್ದಕ್ಕೆ ಬೆಳ್ಕೊಂಡು ಹೋಗುತ್ತೆ ನೋಡಿ. ನಾನು ವರ್ಷಕ್ಕೊಂದ್ಸಲ ಫುಲ್ ಟ್ರಿಮ್ ಮಾಡಿ ಬಿಡ್ತೀನಿ. ಆಮೇಲೆ ನಾನು ಲಾಸ್ಟ್ ಇಲ್ಲಿ ನೋಡಿ, ಈ ಮೊಗ್ಗಿದೆಯಲ್ಲ, ಮೊಗ್ಗು ಮುಗ್ದ ಮೇಲೆ ಇಲ್ಲಿಗೆ ಚೂಟಿ ತೆಗಿತೀನಿ ನೋಡಿ. ನೋಡಿ, ಇದಕ್ಕೊಂದು ಸ್ವಲ್ಪ ದೊಡ್ಡ ಗಿಡಕ್ಕೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ದೆ ನಾನು. ಒಂದು ಜಾಸ್ತಿ ಅಂದರೆ ಇದರಲ್ಲಿ 2 ಸ್ಪೂನ್ ಹಾಕಿದ್ದೆ. ಸ್ವಲ್ಪ ಚಿಕ್ಕ ಗಿಡಕ್ಕೆ ಸ್ವಲ್ಪ ಕಮ್ಮಿ ಹಾಕಿದ್ದೆ, 1 ಸ್ಪೂನು 1.25 ಸ್ಪೂನೆಲ್ಲ ಹಾಕಿದ್ದೆ. ಇದಕ್ಕೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದು ಹೊಸದಾಗಿ ಬೇರೆ ಒಂದು ಚಿಕ್ಕ ಪಾಟಲ್ಲಿ ಇದ್ದಿತ್ತು, ದೊಡ್ಡ ಒಂದು ಪ್ಲಾಸ್ಟಿಕ್ ಬಕೆಟ್ ಹಾಳಾಗಿತ್ತಲ್ಲ, ಅದಕ್ಕೆ ಹಾಕಿ ಮಾಡ್ತೀನಿ ನಾನು. ಪರವಾಗಿಲ್ಲ, ಇನ್ನೊಂದು 2-3 ವರ್ಷ ಬರುತ್ತೆ, ಗಟ್ಟಿಯಾಗಿದೆ ನೋಡಿ. ಮೇಲಿದ್ದು ಇದೆಲ್ಲ ಹೋಗಿದೆ. ಫ್ರೆಂಡ್ಸ್, ಇವಾಗಲೇ ತುಂಬ ಲೇಟ್ ಆಗಿದೆ. ಇನ್ನೊಂದು ಸ್ವಲ್ಪ ಗಿಡ ಇದೆ, ಅದಕ್ಕೆಲ್ಲ ಹಾಕ್ತೀನಿ ಇವಾಗ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.